ಅದಾಯ್ತು, ನಿನ್ನೆ ತಾನೇ ನೋಡ್ತಾ ಇದ್ವಿ, ನಮ್ಮ ರಾಜ್ಯದ ಆಹಾರ ಸಚಿವರು ಮುನಿಯಪ್ಪನವರು ಅವರಿಗೆ ಕಾರ್ನಲ್ಲೇ ಕುತ್ಕೊಂಡು ಗದರಿಸ್ತಾರೆ. ಅವ್ರು ಓಡೋಗಿ, ಅವ್ರು ಗದರಿಸಿದ್ದಕ್ಕೆ ಓಡೋಗಿ ಅವ್ರ ಕಾರಲ್ಲಿ ಕುತ್ಕೋತಾರೆ. ಈ ಕುರ್ಚಿ ಕಿತ್ತಾಟ ನಡೀತಿರೋದು ನೋಡ್ರೆ ನಿಜಕ್ಕೂ ರಾಜ್ಯದಲ್ಲಿ ಸಾಮಾಜಿಕ ಭ್ರಾಂತಿಯನ್ನ ಕೊಡುಗೆಯಾಗಿ ಕೊಟ್ಟಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಪಕ್ಷ ಪ್ರಾದೇಶಿಕ ಪಕ್ಷ, ಎರಡೂ ಪಕ್ಷಗಳ ವಾತಾವರಣ ನಿಮ್ಮೆಲ್ಲರಿಗೆ ಗೊತ್ತಿದೆ. ನೀವೆಲ್ಲ ಬಂದಿರುವಂಥವ್ರು ನಮ್ಮ ಪಕ್ಷದ ನಾಯಕರಲ್ಲಿ ನೀವೆಲ್ಲರೂ ಕೂಡ ಇವತ್ತು ನಮ್ಮ ನಿಖಿಲಣ್ಣವರು ಏನು ಬಂದು ಜನರೊಂದಿಗೆ ಜನತಾದಳ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇವತ್ತು ಅವರು ಒಂದು ಮಿಸ್ ಕಾಲ್ ಕೊಡೋ ಮುಖಾಂತರ ಮೆಂಬರ್ಶಿಪ್ಪನ್ನು ಮಾಡುವಂತಹ ಏನು ಕಾರ್ಯಕ್ಕೆ ಪ್ರಾರಂಭ ಮಾಡ್ತಾರೆ, ಅದನ್ನು ನಾವು ಇವತ್ತಿಂದನೇ ನಾವೆಲ್ಲರೂ ಕೂಡ ನಮ್ಮ ಕ್ಷೇತ್ರದಲ್ಲಿ ಇಡೀ ನಿಮ್ಮ ಸಂಬಂಧಿಕರು, ಸ್ನೇಹಿತರು ಯಾರ್ಯಾರಿದ್ದಾರೆ ಇಡೀ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ, ಯಾಕೆಂದರೆ ಇಲ್ಲಿ ಬಂದಿರೋರಿಗೆ ರಾಜ್ಯ ತುಂಬ ಸಂಬಂಧಿಕರು ಇರ್ತಾರೆ, ಜಿಲ್ಲೆ ತುಂಬ ಸಂಬಂಧಿಕರು, ಸ್ನೇಹಿತರು, ಬಂಧು ಬಳಗ ಇರ್ತಾರೆ. ಅವರೆಲ್ಲರಿಗೂ ಕೂಡ ಇವತ್ತು ಏನು ಮಿಸ್ ಕಾಲ್ ಕೊಟ್ಟು ನಮ್ಮ ಪಕ್ಷಕ್ಕೆ ಮೆಂಬರ್ಗಳನ್ನಾಗಿ ಮಾಡುವಂಥ ಕೆಲಸಕ್ಕೆ ನೀವೆಲ್ಲರೂ ಕೂಡ ಕೈ ಜೋಡಿಸ್ಲಿಕ್ಕೆ ಇಲ್ಲಿ ಬಂದಿದ್ದೀರಾ. ಸಾಗರೋಪಾದಿಯಲ್ಲಿ ನೀವು ಪಕ್ಷವನ್ನು ಬೆಂಬಲಿಸಿ ಇಲ್ಲಿ ಬಹಳಷ್ಟು ಜನ ನಾಯಕ ನಾಯಕಿಯರು ಅನೇಕ ಸಂಘ ಸಂಸ್ಥೆಗಳಲ್ಲಿ ದುಡಿತಾ ಇರೋರು ಇವತ್ತು ನಿಖಿಲಣ್ಣವರ ಮತ್ತು ದೇವೇಗೌಡರ ಮಾರ್ಗದರ್ಶನದ, ಕುಮಾರಣ್ಣವರ ನಾಯಕತ್ವದ ಜಾತ್ಯತೀತ ಜನತಾದಳಕ್ಕೆ ಸದಸ್ಯರಾಗಲಿಕ್ಕೆ ಬಂದಿದ್ದೀರಾ ಹೊಸದಾಗಿ. ನಿಮ್ಮೆಲ್ಲರಿಗೆ ಕೂಡ ವಿಶೇಷವಾಗಿ ನಾನು ಸ್ವಾಗತಿಸುತ್ತಾ, ಈ ಸಾಮಾಜಿಕ ಭ್ರಾಂತಿಯನ್ನ ಇವರು ಮಾಡ್ತಾ ಇರುವಂತಹ ವಾತಾವರಣವನ್ನ ಹೋಗಲಾಡಿಸ್ಬೇಕಂದ್ರೆ ನಮ್ಮ ಪಕ್ಷ ಅಧಿಕಾರಕ್ಕೆ ಬರಬೇಕು. ಏನು ಹಿಂದಿನ ದಿನಗಳಲ್ಲಿ ರೈತರ ಸಾಲ ಮನ್ನಾ ಮತ್ತು ಎಲ್ಲ ಕ್ಷೇತ್ರಗಳಲ್ಲಿ ಜನರ ಹಿತವನ್ನ ಕಾಪಾಡುವಂಥ ಕೆಲಸವನ್ನ ಮಾಡಿದ್ದಾರೆ ಕುಮಾರಣ್ಣ. ಮತ್ತೊಮ್ಮೆ ಅವರನ್ನ ಮುಖ್ಯಮಂತ್ರಿಯಾಗಿ ಮಾಡುವಂತಹ ಕೆಲಸ ನಿಮ್ಮಿಲ್ಲಿಂದ ಪ್ರಾರಂಭ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಬಹಳ ತಡವಾಗಿದೆ, ಅಣ್ಣವರು ಮತ್ತೆ ಭದ್ರಾವತಿ ಕೂಡ ಹೋಗಬೇಕಾಗಿದೆ, ಹಾಗಾಗಿ ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ಅವರು ಬಹಳ ವಿವರವಾಗಿ ನಿಮ್ಮೆಲ್ಲರಿಗೂ ಕೂಡ ಮಾತನಾಡೋಕ್ಕೆ ತಯಾರಿದ್ದಾರೆ, ಮಾತಾಡ್ತಾರೆ. ನೀವೆಲ್ಲ ಬಂದವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಜನತಾದಳ, ಜೈ JDS.